Hello ಸ್ನೇಹಿತರೆ, good morning, welcome back to my channel. ನಾನು ಪವಿತ್ರ. ಎಲ್ಲರೂ ಹೇಗಿದ್ದೀರಾ ಸ್ನೇಹಿತರೆ? ಚೆನ್ನಾಗಿದ್ರಲ್ವಾ? ನಾನು ಕೂಡ ಸೂಪರ್ ಆಗಿದ್ದೀನಿ. I hope ನೀವು ಕೂಡ ಚೆನ್ನಾಗಿದ್ದೀರಾ ಅಂದ್ಕೊಳ್ತಾ ಬನ್ನಿ ಇವತ್ತಿನ ದಿನ ಹೇಗಿರುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಇದು ನಿನ್ನೆ ವ್ಲಾಗ್, ಅಂದರೆ ನಿನ್ನೆ ಹುಣ್ಣಿಮೆ ಇತ್ತಲ್ವ. ಸೊ ಹುಣ್ಣಿಮೆ ಅಂದರೆ ಅಥವಾ ಅಮಾವಾಸ್ಯೆ ಅಂದರೆ ಏನೋ ಒಂಥರ ಸ್ಪೆಷಲ್ ಇರುತ್ತೆ ಪೂಜೆ ವಿಷಯದಲ್ಲಿ. ಹಾಗೆ ಬೇಗ ಎದ್ಬಿಟ್ಟು ಸ್ನಾನ ಪೂಜೆ ಮಾಡಿದೆ. ಎವ್ರಿ ಡೇ ಬೇಗ ಎದ್ಬಿಟ್ಟು ಸ್ನಾನ ಪೂಜೆ ಮಾಡ್ತೀನಿ. ಬಟ್ ಹುಣ್ಣಿಮೆ ಅಮಾವಾಸ್ಯೆ ಅಂದಾಗ ಒಂದು ವಿಶೇಷವಾದ ಪೂಜೆ ಇರುತ್ತೆ. ಹಾಗೆ ಶುಕ್ರವಾರ ಅಂದಾಗಲೂ ಕೂಡ ಅಷ್ಟೇ ಒಂಥರ ವಿಶೇಷವಾದ ಪೂಜೆ ಇರುತ್ತೆ. ಏನು ವಿಶೇಷತೆ ಅಂದರೆ ಹೊಸ್ತಿಲ ಮುಂದೆ ದೀಪ ಹಚ್ಚಿಡ್ತೀವಿ ಪ್ರತಿ ಶುಕ್ರವಾರ ಮತ್ತು ಅಮಾವಾಸ್ಯೆ ಹುಣ್ಣಿಮೆ ಟೈಮಲ್ಲಿ. ಹಾಗೆ ಅಮಾವಾಸ್ಯೆ ಹುಣ್ಣಿಮೆ ಅಂತ ಅಂತ ಬಂದಾಗ ಮನೆ ಮುಂದೆ ಅಂದರೆ ಹೊಸ್ತಿಲ ಮೇಲೆ ನಿಂಬೆಹಣ್ಣನ್ನು ಕೊಯ್ದಿಡೋದು ಕೂಡ ಒಂದು ಪದ್ಧತಿ ಅಂತಲೇ ಹೇಳ್ಬೋದು. ಇದನ್ನು ತುಂಬ ಜನ ನಡೆಸ್ತಾರೆ. ಆಲ್ಮೋಸ್ಟ್ ಆಲ್ ನಾನು ನೋಡಿರೋ ಹಾಗೆ ಎಲ್ಲರ ಮನೆ ಅಲ್ಲೂ ಕೂಡ ಅಮಾವಾಸ್ಯೆ ಹುಣ್ಣಿಮೆ ಅಂದರೆ ಹೊಸ್ತಿಲ ಮುಂದೆ ನಿಂಬೆಹಣ್ಣನ್ನು, ಹೊಸ್ತಿಲ ಮೇಲೆ ನಿಂಬೆಹಣ್ಣನ್ನು ಕೊಯ್ದುಬಿಟ್ಟು ಇಡೋದು ಸಹಜ. ಅಂದರೆ ಕೆಟ್ಟದ್ದು ಯಾವುದು ನೆಗೆಟಿವ್ ಯಾವುದು ಮನೆ ಒಳಗಡೆ ಬರದೇ ಇರಲಿ, ಸೊ ಮನೆಗೆ ಒಂದು ಒಳ್ಳೆ ಎನರ್ಜಿ ಬಂದ ಹಾಗಿರುತ್ತೆ ಅನ್ನೋ ಒಂದು ಕಾರಣಕ್ಕೆ ಹೊಸ್ತಿಲ ಮೇಲೆ ನಿಂಬೆಹಣ್ಣನ್ನು ಕೊಯ್ದುಬಿಟ್ಟು ಹೊಸ್ತಿಲಾಗೆ ಆ ಕಡೆ ಒಂದು ಈ ಕಡೆ ಒಂದು ಇಡೋದು ಸಹಜ. ಸೊ ನಾನು ಇವಾಗ ಪೂಜೆ ಎಲ್ಲ ಮುಗಿಸ್ಕೊಂಡು ನೆಕ್ಸ್ಟು ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂತ ಹೇಳ್ಬಿಟ್ಟು ಬಂದೆ. ಇವತ್ತು ಬೆಳಗಿನ ಬ್ರೇಕ್ಫಾಸ್ಟ್ ಬಂದುಬಿಟ್ಟು ದೋಸೆ ಮಾಡ್ತಾಯಿದ್ದೀನಿ. ದೋಸೆಗೆ ಅಂತ ಹೇಳ್ಬಿಟ್ಟು ಚಟ್ನಿ ಮಾಡಿಕೊಂಡು ಒಂದು ಸಿಂಪಲ್ಲಾಗಿ ಒಗ್ಗರಣೆ ಕೊಟ್ಕೊಂಡೆ. ಸೊ ಒಗ್ಗರಣೆ ಕೊಡೋದ್ರಿಂದ ಏನಾದರೂ ಖಾರ ಅನ್ನೋ ಥರ ಇದ್ದರೆ ಅದು ಕೂಡ ಕಡಿಮೆ ಆಗುತ್ತೆ, ಹಾಗೆ ಚಟ್ನಿನೂ ಕೂಡ ತಿನ್ನೋದಕ್ಕೆ ತುಂಬ ಟೇಸ್ಟಿಯಾಗುತ್ತೆ. ಸೊ ಹಾಗಾಗಿ ಸ್ವಲ್ಪ ಒಗ್ಗರಣೆ ಕೊಟ್ಕೊಂಡು ಹಾಗೆ ಆಲೂಗಡ್ಡೆ ಪಲ್ಯ ಕೂಡ ಮಾಡಿಕೊಂಡೆ. ದೋಸೆ ಜೊತೆ ಆಲೂಗಡ್ಡೆ ಪಲ್ಯ ಅಂದರೆ ಇಲ್ಲ ಅಂದರೆ ಸೊ ಅಷ್ಟು ಟೇಸ್ಟ್ ಅನಿಸಲ್ಲ. ಸೊ ಹಾಗಾಗಿ ಆಲೂಗಡ್ಡೆ ಪಲ್ಯ ಮಾಡಿಕೊಂಡು ನೆಕ್ಸ್ಟು ಹಿಟ್ಟು ನೋಡಿದ್ರಲ್ವ ಸ್ನೇಹಿತರೆ, ಒನ್ ಟು ಡಬಲ್ ಆಗಿತ್ತು. ಸೊ ಅದನ್ನ ಫಸ್ಟು ಒನ್ ಟೈಮ್ ನೀಟಾಗಿ ಮಿಕ್ಸ್ ಮಾಡ್ಕೊಂಡು ಬಿಡ್ತೀನಿ. ಆಮೇಲೆ ನಮಗೆ ರುಚಿಗೆ ಎಷ್ಟು ಉಪ್ಪು ಬೇಕೋ ಸೊ ಅಷ್ಟು ಉಪ್ಪು ಹಾಕ್ಕೊಳ್ತೀನಿ. ಹಿಟ್ಟು ಚೆನ್ನಾಗಿ ಉಬ್ಬಿಲ್ಲ ಅಂದರೆ ಮಾತ್ರ ನೀವು ಸೋಡಾ ಪುಡಿ ಯೂಸ್ ಮಾಡಿ. ಸೊ ಹಿಟ್ಟು ಚೆನ್ನಾಗಿ ಉಬ್ಬಿ ಬಂದಿತ್ತು ಅಂದರೆ ಸೋಡಾ ಪುಡಿ ಯೂಸ್ ಮಾಡೋ ಅವಶ್ಯಕತೆ ಇರೋದಿಲ್ಲ. ಸೊ ನಾನಿವಾಗ ಉಪ್ಪು ಹಾಕ್ಕೊಂಡ್ಬಿಟ್ಟು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ಹಾಗೆ ನಾನು ಚಟ್ನಿ ಪಲ್ಯ ಎರಡೂ ಜಾಸ್ತಿ ಮಾಡ್ಕೊಳ್ತೀನಿ. ಯಾಕೆ ಅಂದರೆ ನನ್ನ ಮಗನಿಗೆ ಚಟ್ನಿ ತುಂಬ ಫೇವ್ರೇಟು. ಅವನ ಬಾಕ್ಸಿಗೆ ತೊಗೊಂಡು ಹೋದಂದರೆ ಪಲ್ಯ ತೊಗೊಂಡು ಹೋಗಲ್ಲ, ಓನ್ಲಿ ಚಟ್ನಿ ತೊಗೊಂಡು ಹೋಗ್ತಾನೆ. ನನ್ನ ಮಗಳಿಗೆ ಪಲ್ಯ ಅಂದರೆ ತುಂಬ ಇಷ್ಟ. ಅವಳು ಚಟ್ನಿ ಒಯ್ಯಲ್ಲ, ಜಸ್ಟ್ ಪಲ್ಯ ಮಾತ್ರ ತೊಗೊಂಡು ಹೋಗ್ತಾಳೆ. ಸೊ ಹಾಗಾಗಿ ನಾನು ಎರಡೂ ಸ್ವಲ್ಪ ಜಾಸ್ತಿ ಅನ್ನೋ ಥರನೇ ಮಾಡ್ತೀನಿ. ನನಗೆ ಜಾಸ್ತಿ ಕಟ್ಟಮ್ಮ ಅಂತ ಹೇಳ್ತಿರ್ತಾರೆ. ನನ್ನ ಮಗನಿಗೆ ಚಟ್ನಿ ಜಾಸ್ತಿ ಕಟ್ಟಬೇಕು, ನನ್ನ ಮಗಳಿಗೆ ಪಲ್ಯ ಜಾಸ್ತಿ ಕಟ್ಟಬೇಕು. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿ ಅನ್ನೋ ಥರ ಮಾಡಿಕೊಂಡೆ. ನೆಕ್ಸ್ಟು ಹಂಚು ಕಾಯೋದಕ್ಕೆ ಇಟ್ಕೊಂಡು ಹಂಚು ಚೆನ್ನಾಗಿ ಕಾದ್ಮೇಲೆ ಅದಕ್ಕೆ ನಾನು ಈರುಳ್ಳಿನ ಚೆನ್ನಾಗಿ ಎಣ್ಣೆಲಿ ಅದ್ಬಿಟ್ಟು ಪ್ರೆಸ್ ಮಾಡಿಕೊಂಡು ನೀಟಾಗಿ ಒರೆಸ್ಕೊಂಡ್ಬಿಟ್ಟೆ. ಅಂದರೆ ಎಲ್ಲದಕ್ಕೂ ಎಣ್ಣೆ ಅಪ್ಲೈ ಮಾಡ್ಕೊಂಡ್ಬಿಟ್ಟೆ. ನೆಕ್ಸ್ಟು ನನಗೆ ಸ್ನೇಹಿತರೆ ಈ ಸ್ಪೂನಲ್ಲಿ ನನಗೆ ದೋಸೆ ಹೊಯ್ಯೋಕ್ಕೆ ಬರೋದಿಲ್ಲ. ನನಗೇನೇ ಇದ್ದರೂ ಲೋಟದಲ್ಲಿ ಮಾತ್ರ ದೋಸೆ ಹೊಯ್ಯೋಕೆ ಬರೋದು. ಸೊ ನನಗೆ ಸೇಮ್ ನಮ್ಮ ಅಪ್ಪಾಜಿ ಥರ, ನಮ್ಮ ಅಪ್ಪಾಜಿಗೂ ಅಷ್ಟೇ ಸ್ಪೂನಲ್ಲಿ ದೋಸೆ ಹೊಯ್ಯೋದಕ್ಕೆ ನಮ್ಮ ಅಪ್ಪಾಜಿಗೆ ಬರೋಲ್ಲ. ನಮ್ಮ ಅಪ್ಪಾಜಿ ಏನಿದ್ರು ಈ ಥರ ಸ್ಪೂನಲ್ಲಿ, ಇದು ಜಾಸ್ತಿ ಜನರಿಗೆ ಅಭ್ಯಾಸ ಇರೋದಿಲ್ಲ ಅಂತ ಅಂದ್ಕೊಳ್ತೀನಿ. ಬಟ್ ನನಗೆ ಸ್ಪೂನಲ್ಲಾದರೆ ಎಲ್ಲೋ ಅಲ್ಲಲ್ಲಿ ಅಲ್ಲಲ್ಲಿ ಬಿಟ್ಟು ಹೋದಾಗೆ ಒಂದು ಸೈಡ್ ದಪ್ಪ ಒಂದು ಸೈಡ್ ತೆಳುವು ಥರ ಆಗ್ಬಿಡುತ್ತೆ. ಇಲ್ಲ ನಾನು ಲೋಟದಲ್ಲಿ ಹೊಯ್ಕೊಂಡೆ ಅಂದರೆ ನೀಟಾಗಿ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಂದು ಇನ್ನೊಂದು ಏನು ಅಭ್ಯಾಸ ಅಂದರೆ, ಸ್ಟಾರ್ಟಿಂಗ್ ದೋಸೆ ಮಾಡ್ತೇನಲ್ವ, ಸೊ ಅದು ನನಗೆ ಗ್ಯಾರಂಟಿ ಕೈ ಕೊಡುತ್ತೆ. ಯಾವಾಗಲೂ ನಾನು ನೋಡ್ತಾನೇ ಇರ್ತೀನಿ, ಸ್ಟಾರ್ಟಿಂಗ್ ದೋಸೆ ಹೊಯ್ದೆ ಅಂದರೆ ಅದೆಲ್ಲಾದರೂ ಒಂದು ಸೈಡಲ್ಲಾದರೂ ಸ್ವಲ್ಪನಾರು ಹರಿದಿರುತ್ತೆ. ಹೆಚ್ಚಾಗಿ ನಾನು ತವಕ್ಕೆ ಎಣ್ಣೆ ಬಳಸಲ್ಲ, ನೀರು ಹಾಕ್ಬಿಟ್ಟು ದೋಸೆ ಹೊಯ್ಕೊಳ್ತೀನಿ, ಮೇಲ್ಗಡೆ ಎಣ್ಣೆ ಹಾಕ್ಕೊಳ್ತೀನಿ. ಹಾಗೆ ಸ್ನೇಹಿತರೆ, ನಮ್ಮದು ಕೂಡ ಟಿಫನ್ ಆಯಿತು. ಎಲ್ಲ ಆಗಿಬಿಟ್ಟು ಮಧ್ಯಾಹ್ನದ ಅಡುಗೆ ಕೂಡ ಪ್ರಿಪೇರ್ ಮಾಡಿದೆ ನಾನು. ಇವತ್ತು ದೇವ್ರಿಗೆ ನೈವೇದ್ಯಕ್ಕಾಗುತ್ತೆ ಅಂತ ಹೇಳ್ಬಿಟ್ಟು ಸ್ವಲ್ಪ ಗೀಬ್ನ ಹಾಲು ಮಿಕ್ಕಿತ್ತು, ಅದನ್ನು ಗಿಣ್ಣ ಮಾಡಿಕೊಂಡೆ. ಹಾಗೆ ಮಜ್ಜಿಗೆ ಸಾಂಬಾರು ಕೂಡ ಮಾಡಿಕೊಂಡೆ ಸ್ನೇಹಿತರೆ ಇವತ್ತು ಮಧ್ಯಾಹ್ನದ ಊಟಕ್ಕೆ.
ಹಲೋ ಸ್ನೇಹಿತರೆ, ಗುಡ್ ಈವ್ನಿಂಗ್, welcome back ಸ್ನೇಹಿತರೆ. ಇವಾಗ ಟೈಮ್ ಬಂದ್ಬಿಟ್ಟು ನಾಲ್ಕು ಗಂಟೆ ಆಗಿದೆ. ಇವಾಗ ನಾನು ನಾನು ಅಲ್ಲ ನಾವು ನಾನು ನಮ್ಮ ಮನೆಯವರು ಇಬ್ಬರು ಹೊರಟಿದ್ದೀವಿ. ಮಗಳನ್ನ ಪಿಕಪ್ ಮಾಡಿಕೊಂಡು ಅಲ್ಲಿಂದ ನನ್ನ ಮಗನ್ನ ಪಿಕಪ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಮಿಕ್ಸಿ ಜಾರ್ದು ಕ್ಯಾಪ್ ಹೊಡೆದೋಗಿತ್ತು, ಹಾಗೆ ಕುಕ್ಕರ್ದು ಲಿಡ್ ಕೂಡ ಕಟ್ಟಾಗಿತ್ತು. ಅದನ್ನೆಲ್ಲ ರಿಪೇರಿ ಮಾಡಿಸ್ಕೊಂಡು ನೆಕ್ಸ್ಟು ಶನಿವಾರ ನನ್ನ ಮಗಳದು ಆ್ಯನ್ಯುವಲ್ ಡೇ ಇದೆ. ಸೊ ಹಾಗಾಗಿ ಅವಳಿಗೆ ಡ್ರೆಸ್ ಮ್ಯಾಚಿಂಗು, ಬ್ಯಾಂಗಲ್ಸು, ಜ್ಯುವೆಲ್ರಿ ಮತ್ತು ಸಾಕ್ಸು, ಮತ್ತಿನ್ನೇನು ಹೇರ್ ಬ್ಯಾಂಡು ಇಷ್ಟನ್ನು ತೊಗೊಂಡು ಬರಬೇಕು. ಸೊ ನಿನ್ನೆ ಮ್ಯಾಮ್ ಹೇಳಿದರು ಇಷ್ಟೆಲ್ಲ ಬೇಕು ಅಂತ ಹೇಳ್ಬಿಟ್ಟು. ಸ್ಯಾಟರ್ಡೆ ಹತ್ತಿರ ಇದೆ ಅಲ್ವಾ, ನಾಳೆನೂ ಕೂಡ ಹೋಗೋದಕ್ಕೆ ಆಗೋದಿಲ್ಲ ಹಾಗಂತ ಹೇಳ್ಬಿಟ್ಟು ಇವಾಗ ಮಾರ್ಕೆಟಿಗೆ ಹೋಗಬೇಕು. ಹಾಗೆ ನಮ್ಮ ಏರಿಯಾ ನಿಯರ್ ಜಾತ್ರೆ ಇದೆ, ನೋಡೋಣ. ಅಲ್ಲಿಂದ ಬಂದು ಮಕ್ಕಳದ ಡ್ರೆಸ್ ಚೇಂಜ್ ಮಾಡ್ಕೊಂಡು ಜಾತ್ರೆಗೆ ಹೋಗೋದಾಗುತ್ತೋ ಅಥವಾ ಹಾಗೇನೆ ಡೈರೆಕ್ಟಾಗಿ ಜಾತ್ರೆಗೆ ಹೋಗೋದು ಗೊತ್ತಿಲ್ಲ. ಯಾಕೆಂದರೆ ನಾನು ಹಣ್ಣು ಕಾಯಿ ಅದೇನು ತೊಗೊಂಡಿಲ್ಲ, ಸ್ವಲ್ಪ ಲಗೇಜ್ ಕೂಡ ಜಾಸ್ತಿ ಆಗುತ್ತೆ. ಅತ್ತಾಗಿಂದ ಮಕ್ಕಳದು ಸ್ಕೂಲ್ ಬ್ಯಾಗು, ಲಂಚ್ ಬ್ಯಾಗು ಇರುತ್ತೆ, ನಾನು ಬೇರೆ ಬಟ್ಟೆ ತೊಗೊಂಡೋಗಿರ್ತೀನಿ. ಸೊ ಹಾಗಾಗಿ ಸ್ವಲ್ಪ ಲಗೇಜ್ ಜಾಸ್ತಿ ಆಗೋದ್ರಿಂದ ಬಂದು ಹಣ್ಣು ಕಾಯಿ ಎಲ್ಲ ತೊಗೊಂಡು ಹೋಗೋಣ ಅನ್ನೋ ಪ್ಲ್ಯಾನ್ ಇದೆ. ನೋಡೋಣ ಸ್ನೇಹಿತರೆ, ಇವಾಗ ಮಾರ್ಕೆಟಿಗೆ ಹೋಗ್ತೀವಿ. ಹೋದಾಗ ಆ ಸಾಧ್ಯ ಆದರೆ ವಿಡಿಯೋ ಮಾಡ್ತೀನಿ, ಇಲ್ಲಾಂದರೆ ಏನೆಲ್ಲ ತೊಗೊಂಡು ಬಂದ್ವಿ ಅಂತ ಹೇಳ್ಬಿಟ್ಟು ಬಂದುಬಿಟ್ಟು ಸಹ ವಿಡಿಯೋ ಮಾಡ್ತೀನಿ. ಇವಾಗ ನಾನು ಕಸ ಎಲ್ಲ ಗುಡಿಸ್ಕೊಂಡು ದೇವ್ರ ಮುಂದೆ ದೀಪ ಎಲ್ಲ ಹಚ್ಕೊಂಡು ಹೊರಟಿದ್ದೀನಿ ಸ್ನೇಹಿತರೆ. ಸೊ ಬಿಂದಿ ಇಟ್ಕೊಂಡಿಲ್ಲ, ಬಿಂದಿ ಇಟ್ಕೊಳ್ಬೇಕು. ಬಿಂದಿ ಇಟ್ಕೊಂಡ್ಬಿಟ್ಟು ಹೊರಡ್ತೀವಿ.
ಹಾಗೆ ಮಾರ್ಕೆಟಿಂಗ್ ಎಲ್ಲ ಮುಗಿಸ್ಕೊಂಡು ಬರೋ ಅಷ್ಟರಲ್ಲಿ ಆರು ಕಾಲಾಗಿತ್ತು. ಅಲ್ಲಿಂದ ಬಂದು ನಮ್ಮ ಮನೆಯವರು ತೆಂಗಿನಕಾಯಿ ಸುಲಿತಾಯಿದ್ರು, ಹಣ್ಣು ಕಾಯಿ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು. ಅಲ್ಲಿ ಹೋಗಿ ವಿಡಿಯೋ ಮಾಡೋದಕ್ಕೆ ಆಗಲಿಲ್ಲ ನನಗೆ. ಯಾಕೆ ಅಂದರೆ ನನ್ನ ಮಕ್ಕಳು ಇಬ್ಬರು ತುಂಬ ತಲೆ ಹಿಡಿಸ್ತಾಯಿದ್ರು. ಅದು ಒಂದು ಬಜಾರ್ ಥರ ಇತ್ತು. ಸೊ ಅಲ್ಲಿ ಹೋಗಿದ್ವಿ, ಅಲ್ಲೆಲ್ಲ ಗ್ಲಾಸೆಲ್ಲ ಜೋಡಿಸಿದ್ರು. ನನ್ನ ಮಗ ಬೇರೆ ಸ್ಕಿಡ್ಡಿಂಗ್ ಬೇರೆ ಮಾಡ್ತಾಯಿದ್ದ. ನನಗೆ ಒಂದು ಭಯ, ಗ್ಲಾಸಲ್ಲಿ ಹೊಡೆದಾಕ್ಬಿಡ್ತಾನೋ, ಎಲ್ಲಿ ದಂಡ ಕಟ್ಟಬೇಕು ಅಂತ ಹೇಳ್ಬಿಟ್ಟು. ಹಾಗಾಗಿ ನಾನು ಯಾವುದೇ ವಿಡಿಯೋ ಮಾಡಲಿಲ್ಲ. ನೆಕ್ಸ್ಟು ನಮ್ಮ ಮನೆಯವರು ಕೂಡ ಮೊಬೈಲ್ ಮರ್ತು ಬಂದಿದ್ದರು, ಹಾಗಂತ ಹೇಳ್ಬಿಟ್ಟು ವೀಡಿಯೋ ಮಾಡಲಿಲ್ಲ. ಅಲ್ಲಿಂದ ಮನೆಗೆ ಬಂದು ಹಣ್ಣು ಕಾಯಿ ಎಲ್ಲ ರೆಡಿ ಮಾಡಿಕೊಂಡು ಹಾಗೆಯೇ ಉಡಿ ಕೂಡ ರೆಡಿ ಮಾಡ್ಕೊಂಡ್ವಿ. ಇದು ಚೌಡಮ್ಮ ದೇವಿ ಜಾತ್ರೆ. ಸೊ ಹಾಗಾಗಿ ಹೆಣ್ಣು ದೇವ್ರ ಜಾತ್ರೆ ಆಗಿರೋದ್ರಿಂದ ಉಡಿ ಕೊಡೋದು ಮಾಮೂಲಾಗಿರುತ್ತೆ. ಸೊ ಉಡಿ ಎಲ್ಲ ರೆಡಿ ಮಾಡಿಕೊಂಡು ಹಣ್ಣಿಕಾಯಿ ರೆಡಿ ಮಾಡಿಕೊಂಡು ಜಾತ್ರೆ ಹತ್ತಿರ ಬಂದ್ವಿ ಸ್ನೇಹಿತರೆ. ಸ್ವಲ್ಪ ರಶ್ ಕಡಿಮೆ ಇದೆ ಅಂತಲೇ ಹೇಳ್ಬೋದು.
ಯಾಕೆಂದರೆ ಇದು ಮಧ್ಯಾಹ್ನ ಸಿಕ್ಕಾಪಟ್ಟೆ ಜಾತ್ರೆ ಆಗುತ್ತೆ. ಸೊ ಸಂಜೆ ಅಷ್ಟಕ್ಕಷ್ಟೇ ಅಂದ್ರೂ ಕೂಡ ನೋಡ್ತಾ ಇರ್ಬೋದು ಎಷ್ಟೊಂದು ರಶ್ ಇದೆ ಅಂದರೆ. ಈಗ ಆಲ್ರೆಡಿ ಆರು ಮುಕ್ಕಾಲು ಆಗ್ತಾ ಬಂತು ಅಂದ್ಕೊಳ್ತೀನಿ. ಯಾಕೆಂದರೆ ಮಕ್ಕಳನ್ನ ರೆಡಿ ಮಾಡಿಕೊಂಡು ಹಣ್ಣು ಕಾಯೆಲ್ಲ ರೆಡಿ ಮಾಡಿಕೊಂಡು ಬರೋ ಅಷ್ಟರಲ್ಲಿ ಆರು ಮುಕ್ಕಾಲು ಥರನೇ ಆಯಿತು. ಒಳಗಡೆ ಹೋಗಬೇಕು, ದೇವಸ್ಥಾನದ ಒಳಗಡೆ ಹೋಗಬೇಕು ಅಂದರೆ ಹತ್ತು ರೂಪಾಯಿ ಚಾರ್ಜ್ ಇರುತ್ತೆ. ಸೊ ಅದು ಯಾಕೆ ಅಂತಂದರೆ ಪಕ್ಕದಲ್ಲಿ ಕಲ್ಯಾಣ ಮಂಟಪ ರೆಡಿ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅಂತ ಹೇಳಿಬಿಟ್ಟು ಅದರ ಕಟ್ಟಡಕ್ಕೆ ಹೆಲ್ಪ್ ಆಗಲಿ ಅಂತ ಹೇಳ್ಬಿಟ್ಟು ಒಳಗಡೆ ಹೋಗೋ ಪ್ರತಿಯೊಬ್ಬರಿಗೂ ಹತ್ತು ರೂಪಾಯಿ ಕಲೆಕ್ಟ್ ಮಾಡ್ಕೊಳ್ತಾ ಇದ್ದಾರೆ. ಬೇಗ ಆ ಒಂದು ಸಭಾಭವನ ರೆಡಿ ಆಗಬೇಕು ಅನ್ನೋದಷ್ಟೇ. ಅದು ದೇಣಿಗೆ ಅಂತನಾದರೂ ಆಗುತ್ತೆ, ಅಥವಾ ನಾವು ಕಟ್ಟಡಕ್ಕೆ ಮಾಡ್ತಿರೋ ಒಂದು ನಮ್ಮ ಒಂದು ಏನಂತ ಹೇಳಬೇಕು, ಸಹಾಯ ಅಂತ ಹೇಳೋಕ್ಕಾಗಲ್ಲ. ದೇವ್ರಿಗೆ ಸಹಾಯ ಮಾಡುವಷ್ಟು ದೊಡ್ಡೋರು ನಾವಲ್ಲ. ಸೊ ನಮ್ಮ ಒಂದು ಸಣ್ಣ ಏನು ಭಕ್ತಿ ಅಷ್ಟೇ, ಸಣ್ಣ ಒಂದು ಭಕ್ತಿ ಅಂತಲೇ ಹೇಳ್ಬೋದಷ್ಟೇ. ಸೊ ದೇವ್ರದ್ದು ದೇವಸ್ಥಾನದ ಅಲಂಕಾರ ಮಾತ್ರ ತುಂಬ ಚೆನ್ನಾಗಿದೆ. ಪ್ರತಿ ವರ್ಷ ಇದೇ ರೀತಿ ಆಗುತ್ತೆ. ಸೊ ಬೆಳಗ್ಗೆ ಐದು ಗಂಟೆಗೆಲ್ಲ ಪಲ್ಲಕ್ಕಿ ಹೊರಡುತ್ತೆ. ಹಾಗೆ ಐದು ಗಂಟೆಗೆ ಕುಂಭ ಮೆರವಣಿಗೆನೂ ಹೋಗುತ್ತೆ ಸ್ನೇಹಿತರೆ. ನಾನು ಈ ದಾವಣಗೆರೆಗೆ ಬಂದಾಗಿಂದ, ದಾವಣಗೆರೆಯಿಂದ ಬಂದಾಗಿಂದ ನೋಡಿದ್ದೀನಿ ಕುಂಭ ಮೆರವಣಿಗೆ. ಬಟ್ ನಾನು ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗಿಂದ ಒಂದು ಸಾರಿನಾರು ಹೋಗ್ಬಿಟ್ಟು ಕುಂಭ ಮೆರವಣಿಗೆ ಅದೆಲ್ಲ ಆಗುತ್ತಲ್ವ, ಅದು ವಿಡಿಯೋ ಮಾಡ್ಕೊಂಡು ಬರೋಣ ಅಂತೇಳಿ ಆಗ್ತಾನೆ ಇಲ್ಲ. ಯಾಕೆಂದರೆ ಬೆಳಗ್ಗೆ ಐದು ಗಂಟೆಗೆಲ್ಲ ಕುಂಭ ಮೆರವಣಿಗೆ ಹೊರಡುತ್ತೆ. ಸೊ ಮನೇಲಿ ಹುಣ್ಣಿಮೆ ಅಂದರೆ ಪೂಜೆ ಇರುತ್ತೆ, ಅದರ ಜೊತೆಗೆ ಮಕ್ಕಳದ್ದು ಸ್ಕೂಲ್ ಬೇರೆ ಇರುತ್ತೆ, ಅವರಿಗೆ ಟಿಫನ್ ಎಲ್ಲ ರೆಡಿ ಮಾಡಬೇಕಲ್ವ. ಸೊ ಹಾಗಾಗಿ ಬರೋದಕ್ಕಾಗೋದಿಲ್ಲ. ಕುಂಭ ಮೆರವಣಿಗೆ ಇರುತ್ತೆ. ಹಾಗೆ ಎಂಟು ಗಂಟೆಗೆ ರಂಗೋಲಿ ಸ್ಪರ್ಧೆ ಕೂಡ ಇರುತ್ತೆ ಹೆಣ್ಮಕ್ಳಿಗೆ ಅಂತ ಹೇಳ್ಬಿಟ್ಟು ರಂಗೋಲಿ ಸ್ಪರ್ಧೆ ಇಟ್ಟಿರ್ತಾರೆ, ಅದು ಕೂಡ ಇರುತ್ತೆ. ತುಂಬ ಗ್ರ್ಯಾಂಡಾಗಿ ಸೆಲೆಬ್ರೇಷನ್ ಆಗ್ತಿರುತ್ತೆ. ಬಟ್ ನನಗೆ ಹೋಗ್ಬಿಟ್ಟು ವಿಡಿಯೋ ಮಾಡ್ಕೊಂಡು ಬರೋಕ್ಕಾಗಿರಲಿಲ್ಲ. ಇವಾಗ ದೇವ್ರದ್ದು ದರ್ಶನ ಮಾಡ್ಕೊಂಡ್ವಿ. ಸೊ
ಹಾಗೆ ಸ್ನೇಹಿತರೆ, ಇದೆಲ್ಲ ಮೆರವಣಿಗೆ ಹೋಗಿರ್ತಕ್ಕಂಥ ಕುಂಭಗಳು ಈ ಸರಿ ಯಾಕೋ ಸ್ವಲ್ಪ ಕಡಿಮೆ ಅನ್ನೋ ಥರನೇ ಇದೆ. ಪ್ರತಿ ವರ್ಷ ಅಲ್ಲೆಲ್ಲ ತುಂಬ ಇಡೋದಕ್ಕೆ ಜಾಗ ಇರಲ್ಲ, ಅಷ್ಟೊಂದು ಕುಂಭಗಳಿರುತ್ತೆ. ಬಟ್ ಈ ವರ್ಷ ಸ್ವಲ್ಪ ಕಡಿಮೆ ಇದೆ, ಯಾಕೆ ಅಂತ ಗೊತ್ತಿಲ್ಲ. ಹಾಗೆ ನೆಕ್ಸ್ಟು ಊಟ ಊಟ ಅನೌನ್ಸ್ ಬಂದುಬಿಟ್ಟು ಐದು ಗಂಟೆ ಲಾಸ್ಟ್ ಅಂತ ಹೇಳಿದರು. ಏಳು ಗಂಟೆ ಆದರೂ ಊಟ ನಡೀತಿತ್ತು ಸ್ನೇಹಿತರೆ. ಗೋಧಿ ಪಾಯಸ, ಪಲ್ಯ, ಅನ್ನ, ಸಾಂಬಾರು. ಸೊ ಊಟ ಆಯಿತು. ನೈಟ್ ಊಟದ ತಯಾರಿ ಏನಿಲ್ಲ. ಅಲ್ಲಿಂದ ನೆಕ್ಸ್ಟು ಜಾತ್ರೆ. ಜಾತ್ರೆ ಮಾಡೋ ನೆಸೆಸಿಟಿ ಇರಲಿಲ್ಲ, ಅದು ಗಾದೆ ಮಾತೇ ಇದೆ. ಸೊ ಮಕ್ಕಳನ್ನ ಕರ್ಕೊಂಡು ಮದುವೆಗೆ ಹೋಗಬಾರ್ದಂತೆ, ಗಂಡಗೆ ಕರ್ಕೊಂಡು ಜಾತ್ರೆಗೆ ಹೋಗಬಾರ್ದಂತೆ ಅಂತ ಹೇಳ್ಬಿಟ್ಟು ನೋಡಿ ಮಕ್ಕಳಿಗೆ ಮಾತ್ರ ಆಟಿಕೆ ಸಾಮಾನುಗಳನ್ನ ಕೊಡಿಸ್ತಿದ್ದಾರೆ. ನಾನು ಏನು ಕೇಳಲಿಲ್ಲ, ಬಟ್ ಅವರು ನನಗೇನು ಕೊಡಿಸ್ಲಿಲ್ಲ. ಸೊ ನಾವು ಹೆಣ್ಮಕ್ಳು ಹೆಂಗೆ ಅಂದರೆ ಬಜೆಟ್ ನೋಡ್ತೀವಿ, ಬಜೆಟ್ ನೋಡ್ಬಿಟ್ಟು ಕೇಳ್ತೀವಿ. ಸೊ ಅವ್ರು ಕೊಡಿಸ್ಲಿಲ್ಲ, ಓಕೆ ಪರವಾಗಿಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನಾದ್ವಿ. ಸೊ ಇವರಿಬ್ಬರಿಗೆ ಸಿಂಪಲಾಗಿ ಒಂದೊಂದು ಈ ರೀತಿ ಮುಖವಾಡ ತೊಗೊಂಡ್ರು. ಅಲ್ಲೇ ನನ್ನ ಮಗಳು ನನ್ನನ್ನು ತುಂಬ ಹೆದರಿಸ್ತಾ ಇದ್ಲು. ಹಾಗೆ ಎದುರಿಗೆ ದಾರಿಗೆ ಬರೋರ್ನೆಲ್ಲ ಹೆದರಿಸ್ತಾ ಇದ್ಲು.
ಏಯ್ ಏಯ್ ಕಡಮನ ಏಯ್ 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 ಅಲ್ಲಿ ಹೋಗಿ ಈಗ ವಿಡಿಯೋದ ಹತ್ರ ಹೋಗ್ರಿ. ನಿಧಾನಕ್ಕೆ ಹೋಗ್ರಿ, ನಿಧಾನಕ್ಕೆ ಹೋಗ್ರಿ, ನಿಧಾನಕ್ಕೆ ಹೋಗ್ರಿ ಅಂದ್ರೆ ಜೋಮ್ ಮಾಡ್ಕೊಂಡು
ಹೆದರಿಕತ್ತಪ್ಪ. ಸೂಪರ್.
ಎದರ್ಸು ಮೊದಲಿಗೆ
ಜುಮ್ ಜುಮ್
ಹಿಂದಕ್ಕೆ ಸರಿಬೇಕು ಸ್ವಲ್ಪ. ನಮ್ ಗೌರ್ ವಿನ್ ಆದ್ಲು, ನಮ್ ಸ್ಪೈಡರ್ ಮ್ಯಾನ್ ವಿನ್ ಆಯ್ತು.
Spider Man.
ಹ್ಮ್
ನಾನೀಗ ನಾನೀಗ
ನಮ್ ಸ್ಪೈಡರ್ ಮ್ಯಾನ್ ಆಗೆಲ್ಲದ ಯಾವಾಗ್ಲೂ. ಹಲೋ ಸ್ನೇಹಿತರೆ, ಇವಾಗ ಜಾತ್ರೆ ಆಯಿತು, ಹಾಗೆ ಶಾಪಿಂಗ್ ಕೂಡ ಆಯಿತು, ಊಟನೂ ಕೂಡ ಆಯಿತು. ದೇವಸ್ಥಾನದಲ್ಲೇ ಊಟ ಮುಗಿಸ್ಕೊಂಡು ಬಂದ್ವಿ. ಹಾಗೆ ಶಾಪಿಂಗ್ ಏನೆಲ್ಲ ಆಯಿತು ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ ಸ್ನೇಹಿತರೆ. ಇದು ಡ್ರೆಸ್ ನೀವು ಆಲ್ರೆಡಿ ನೋಡಿದ್ದೀರಾ, ಒಂದು ವಿಡಿಯೋದಲ್ಲಿ ನಾನು ಶೇರ್ ಮಾಡಿದ್ದೀನಿ. ಅಂದರೆ ಡ್ರೆಸ್ ತೊಗೊಂಡು ಬಂದಾಗಲೇ ನಾನು ಆ ಒಂದು ಈ ಡ್ರೆಸ್ನ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೆ. ಸೊ ಇದು light pink with white colour ಕಾಂಬಿನೇಷನಲ್ಲಿದೆ dress. So ಇದಕ್ಕೇ ಮ್ಯಾಚ್ ಆಗೋ ಥರ ಅವರು ಪ್ರತಿಯೊಂದು ಐಟಮ್ನು ಹೇಳಿದರು. ಇವಾಗ ಏನು ಬೈ ಮಾಡೋ ಹಾಗಿಲ್ಲ, ಯಾಕಂದರೆ ಸಿಕ್ಕಾಪಟ್ಟೆ ಕಾಸ್ಟ್ಲಿ. ಸೊ ನಾನಿಲ್ಲಿ ಈ ರೀತಿ ಒಂದು ಚೌಕರ್ ತೊಗೊಂಡಿದ್ದೀನಿ. ಇದ್ರದ್ದು ಅಮೌಂಟ್ ಬಂದ್ಬಿಟ್ಟು ನೂರ ಮೂವತ್ತು ರೂಪಾಯಿ. ಇದೆಲ್ಲ ಓಪನ್ ಮಾಡೋದು. ಸೊ ವೈಟ್ ಅಥವಾ ಪಿಂಕು ಎರಡರಲ್ಲಿ ಯಾವುದಾದ್ರೂ ಓಕೆ. ಡ್ರೆಸ್ನ ವೇರ್ ಮಾಡಿ ನೋಡಿ, ಅದು ನೆಕ್ಕಿಂದ ಸ್ವಲ್ಪ ಕೆಳಗಡೆ ಇತ್ತು ಅಂದರೆ ನೀವು ಚೌಕರ್ ಹಾಕಿ, ಅಥವಾ ನೆಕ್ ಹತ್ರನೇ ಇತ್ತು ಡ್ರೆಸ್ಸು ಅಂದರೆ ನೀವು ಲಾಂಗ್ ಆಗಿ ಒಂದು ಸರನ ಹಾಕಿ ಅಂತ ಹೇಳಿದರು. ಬಟ್ ಇದು ನೆಕ್ ಬಿಟ್ಟು ಸ್ವಲ್ಪ ಕೆಳಗಡೆ ಅಂದರೆ ಇಷ್ಟು ಬರುತ್ತೆ. ನಂದೀಗ ಡ್ರೆಸ್ ಇದೆ ಅಲ್ವಾ, ಸೊ ಇಷ್ಟು ಬರುತ್ತೆ, ಬ್ಯಾಚ್ನ ಇಷ್ಟು ಬರುತ್ತೆ. ಹಾಗಾಗಿ ನಾನು ಚೌಕರ್ನೇ ತೊಗೊಂಡೆ. ನಾನು ಅಂತಲ್ಲ, ಆಲ್ಮೋಸ್ಟ್ ಆಲ್ ಎಲ್ಲರೂ ಚೌಕರ್ನೇ ತೊಗೊಂಡಿದ್ದಾರೆ. ಆಲ್ರೆಡಿ ಇವತ್ತು ಸ್ಕೂಲಿಗೆ ತುಂಬ ಜನ ತೊಗೊಂಡು ಬಂದಿದ್ರು.
ತರ್ಸ್ಬರ್ತೀನಿ ಪಾಪ.
ಏನಂದ್ರು?
ಏನಂತ ಆಂಟಿ?
ಎದ್ರ ತಜ್ಜಿ
ಅಜ್ಜಿ ಹೆದರ್ತಾ? ಒಂದು ಸಿಂಧು ಅಂಟಿದ್ರಲಿಲ್ಲ. ಹ್ಞೂ ಹೋಗು, ಸಿಂಧು ಫೋಟೋ ತೆಗಿತಾ.
ಫೋಟೋ ತೆಗೀತ.
ಹ್ಞೂ ಹೋಗು.
ಬಾಗ್ಲಕ್ಕೆ ಬರ್ರಿ.
ನೆಕ್ಸ್ಟು ಇದಕ್ಕೆ ಒಂದು ಸೆಟ್ ಇಯರಿಂಗು. ಇಯರಿಂಗ್ ಅಷ್ಟೊಂದೇನು ಚೆನ್ನಾಗಿಲ್ಲ, ಓಕೆ ಓಕೆ ಥರ ಇದೆ. ಏನ್ರಿ ಇದು ಎಲ್ಲೆಲ್ಲೋ ಪ್ಯಾಕ್ ಮಾಡಿಬಿಟ್ರ.
ಆಂಟಿ.
ಹ್ಞೂ
ಆಂಟಿ, ಒಂಚೂರು ಫೋನ್ ಕೊಡ್ರಿ ಆಂಟಿ.
ನಾನು ವಿಡಿಯೋ ಮಾಡ್ತಾ ಇದ್ದೆ.
ಅಂಕಲ್.
ಅಂಕಲ್ ಮೊಬೈಲ್ ಕೊಡ್ರಿ ಅಂಕಲ್.
ಮುಂದಕ್ಕೆ ಬರ್ಬೇಕು.
ಏನ್ರಿ ಅಂಕಲ್?
ಮುಂದಕ್ಕೆ ಬರ್ಬೇಕು ಅಂದೆ.
ಅಂಕಲ್ಲು ಬ್ಯುಸಿ ಇದ್ದಾರೆ.
ಗೌರಿ.
ಗೌರಿ ಮೇಲೆ ಹೋಗ್ಯಾಳ. ಸೊ ಇಯರಿಂಗ್ಸ್ ಏನು ಅಷ್ಟೊಂದು ಚೆನ್ನಾಗಿಲ್ಲ, ಓಕೆ ಓಕೆ ಥರ ಇದೆ. ಬಟ್ ಇದರಲ್ಲಿ ಏನಾದರೂ ಈ ಥರ ಸ್ಟೋನ್ ಥರ ಏನಾದರೂ ಮಾಡಿದರೆ ತುಂಬ ಲುಕ್ಕಾಗಿ ಕಾಣಿಸ್ತಾಯಿತ್ತು. ಬಟ್ ಇದು ತುಂಬ ಅಂದರೆ ತುಂಬಾ ಸಿಂಪಲ್ ಆಗಿದೆ, ಒಂಥರ ಏನೋ okay.
ಅಪ್ಪ, ಅಮ್ಮ ಕೈ ಕೊಡು.
Next pink and white ಕಾಂಬಿನೇಷನಲ್ಲಿ hair band ಹೇಳಿದರು. ಇದು ತುಂಬ ಚೆನ್ನಾಗಿತ್ತು. ಲೈಟ್ ಪಿಂಕು ಕೂಡ ಇತ್ತು, ಹಾಗೆ ವೈಟ್ ಪರ್ಲ್ಸ್ ಕೂಡ ಇತ್ತಲ್ವ. ಸೊ ಹಾಗಾಗಿ ನಾನು ಇದನ್ನು ಬೈ ಮಾಡಿದೆ. ಇದಕ್ಕೆ ಆ ಮ್ಯಾಮ್ ಏನು ಹೇಳ್ತಾರೋ ಗೊತ್ತಿಲ್ಲ, ಅವ್ರು ಏನು ಹೇಳಿದ್ರು ಅಂದರೆ ದೊಡ್ಡದಾಗಿ ಹೂವು ಇರೋದು ಸಿಕ್ಕರೆ ಆಲ್ಮೋಸ್ಟ್ ಆಲ್ ತೊಗೊಳ್ಳಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು. ಬಟ್ ಇದು ನೈಟ್ ಡ್ಯಾನ್ಸ್ ಆಗಿರೋದ್ರಿಂದ ಈ ಕ್ಲಾತ್ ಏನಿದೆ ನಿಮಗೆ ಕಾಣಿಸ್ತಾ ಇರ್ಬೋದು, ಶೈನಿಂಗ್ ಶೈನಿಂಗ್ ಅಂತ ಹೇಳ್ಬಿಟ್ಟು.
ಏನ ಬರ್ತಿದ್ದಾರೆ?
ಸೊ ಚೆನ್ನಾಗಿರುತ್ತೆ.
ನಾನು ಹಾಕೊಂಡು ಹಾಕಿ ಅದು.
ಇವಾಗಲೇ ಇಷ್ಟು ಲೈಟ್ ಬೆಳಗ್ಗೆ ಶೈನಿಂಗ್ ಕಾಣಿಸ್ತಿರುತ್ತೆ. ಇನ್ನು ಡ್ಯಾನ್ಸ್ ಮೂಮೆಂಟಲ್ಲಂತೂ ಸಿಕ್ಕಾಪಟ್ಟೆ ಶೈನಿಂಗ್ ಹೊಡಿತಾ ಇರುತ್ತೆ, ಲೈಟ್ಸ್ ಅಷ್ಟೊಂದು ಹಾಕಿರ್ತಾರೆ.
ಹಿಂಗೆ ಮಾಡ್ಬಿಡಿ.
ಸೊ ಇದು ನನ್ಗೆ ಚೆನ್ನಾಗಿ ಅಂತ ಅನ್ನಿಸ್ತು, ಅದಕ್ಕೆ ತೊಗೊಂಡೆ.
ಹ್ಞೂ.
ನಾಳೆ ಮ್ಯಾಮ್ ಏನು ಹೇಳ್ತಾರೆ ಕೇಳಬೇಕು.
ಫೋನ್ ಮಾಡು ಅಂದಿರೋ.
ಇದಿಲ್ಲ ಅಂದರೆ ವೈಟ್ ಹೇರ್ ಬ್ಯಾಂಡ್ ನನ್ನ ಹತ್ರ ಇದೆ, ಸೊ ಅದನ್ನೇ ನಾನು ಹಾಕ್ತೀನಿ.
ಮಾಡು. ಅಲ್ಲಿ ಐತಲ್ಲ ನೋಡು ಮನೆಗೆ.
ನೆಕ್ಸ್ಟು ಎರಡು ಜೊತೆ ಬ್ಯಾಂಗಲ್ಸ್, ಅವರು ಮಿಕ್ಸ್ ಬ್ಯಾಂಗಲ್ಸ್ ಹೇಳಿದರು, ಪಿಂಕ್ ಮತ್ತು ವೈಟ್ ಎರಡು ಮಿಕ್ಸ್ ಬ್ಯಾಂಗಲ್ಸ್ ಹೇಳಿದರು.
ಬೇಗ ಮಾಡಪ್ಪು, ಏನೋ ಕೇಳ್ಬೇಕು. ಅಲ್ಲ, ಏನೋ ಕೇಳ್ಬೇಕು, ಮಾಡು.
ಹಾಗಾಗಿ ನಾನು ಇದೊಂದು ಸೆಟ್ಟು ಇದೊಂದು ಸೆಟ್ ತೊಗೊಂಡಿದ್ದೀನಿ. ಅವ್ರು ಮೊದಲೇ ಹೇಳಿದರು ಸೆಟ್ ತೊಗೊಳ್ಳಿ ಅಂದರೆ ಕೈ ತುಂಬ ಆಗಬೇಕು ಬಳೆ, ಸೊ ಹಾಗಾಗಿ ಸೆಟ್ ತೊಗೊಂಡು ಹಾಕಿ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು.
ನಂಬರ್ ಹೇಳಪ್ಪ, ನಾನು ನೀನು ನನಗೆ
ಎದ್ರಲ್ಲ ಹಾಕಿ
ಸೊ ಹಾಗಾಗಿ
ಏನೋ ಕೇಳ್ಬೇಕು, ಬೇಗ.
ಅಕ್ಕ, ಎದ್ರಲ್ಲ.
ಇದನ್ನು ಹಾಕಿದ್ದೆ ನಾನು, ಸಾರಿ ಇದನ್ನು ತಗೊಂಡೆ ನಾನು.
ನಾನು ಅಮ್ಮ ಕೇಳ್ಬೇಕು. ಏನ್ ಶಿಲ್ಪಕ್ಕ ಫೋನ್ ಮಾಡ.
ತೋರ್ಸಿದ್ಯಾ? ಇದನ್ನು ತೋರ್ಸಿದ್ಯಾ?
ಹ್ಞೂ ತೋರಿಸಿದೆ ಹ್ಞೂ ತೋರಿಸಿದೆ.
ಇವೇನು ನನಗೆ ಗೊತ್ತಿಲ್ದಂಗೆ ಏನ?
ನೆಕ್ಸ್ಟು ವೈಟ್ ಸಾಕ್ಸು, ಆಮೇಲೆ ಒಂದು ಕೋನ್. ಅವಳಿಗೆ ಒಂದು ಸಾರಿ ನಾನು ಬೇರೆ ಕೋನ್ ಹಾಕಿದ್ದೆ, ಸೊ ಅದು ಅವಳಿಗೆ ಅದು ಅಲರ್ಜಿ ಥರ ಆಗಿತ್ತು. ಸೊ ಹಾಗಾಗಿ ನಾನು ಸಿಂಗ್ ತೊಗೊಂಡು ಬಂದಿದ್ದೀನಿ. ಸಿಂಗ್ ತುಂಬ ಚೆನ್ನಾಗಿರುತ್ತೆ. ಹಾಗೆ ಇದ್ರಾಗ ಇದರಲ್ಲಿ ಡೇಟ್ ಕೂಡ ಇರುತ್ತೆ, ಮ್ಯಾನುಫ್ಯಾಕ್ಚರ್ ಆಗಿರ್ತಕ್ಕಂಥ ಡೇಟ್ ಕೂಡ ಇರುತ್ತೆ. ಸೊ ಹಾಗಾಗಿ ಎಲ್ಲರೂ ಸಿಂಗ್ ಸಿಂಗ್ ಯೂಸ್ ಮಾಡಿ ಚೆನ್ನಾಗಿರುತ್ತೆ. ನನ್ಗೆ ಅದು ಸಿಕ್ಕಿರಲಿಲ್ಲ, ಹೋದ ಸರಿ ಯಾವುದೋ ಫಂಕ್ಷನಿಗೆ ತೊಗೊಂಡು ಬಂದಿದ್ದೆ, ನನಗೆ ಸಿಂಗ್ ಸಿಕ್ಕಿರಲಿಲ್ಲ ಅಂತ ಹೇಳ್ಬಿಟ್ಟು. ಸೊ ಅವರು ಶಾಪಲ್ಲಿ ಚೆನ್ನಾಗಿರುತ್ತೆ ತೊಗೊಳ್ಳಿ ಅಂದಿದ್ದಕ್ಕೆ ತೊಗೊಂಡಿದ್ದೆ. ಬಟ್ ಅದು ಅವಳಿಗೆ ಅಲರ್ಜಿ ಥರ ಆಗಿ ಎಲ್ಲ ಕಡೆ ಪಿಂಪಲ್ಸ್ ಆಗಿಬಿಟ್ಟಿತ್ತು. ಸೊ ಅದನ್ನು ನಾನು ಶೇರ್ ಮಾಡಿದ್ದೆ ಅಂತ ಅಂದ್ಕೊಂಡಿದ್ದೀನಿ. ಹಾಗಾಗಿ ಈ ಸರಿ ರಿಸ್ಕ್ ತೊಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಒಂದು ಎರಡು ಮೂರು ಅಂಗಡಿ ನಾನು ಹೋದೆ. ಸೊ ಎರಡು ಮೂರು ಅಂಗಡೀಲಿ ಕೂಡ ಸಿಂಗ್ ಇರಲಿಲ್ಲ. ನೆಕ್ಸ್ಟ್ ನನಗೆ ಲಾಸ್ಟ್ ಶಾಪಲ್ಲಿ ಸಿಕ್ಕಿರೋದು. ಸೊ ಚೆನ್ನಾಗಿರುತ್ತೆ.
ಅಜ್ಜಿ.
ಏನಮ್ಮ
ಇಲ್ಲ,
ಹಾಗೆ ಸ್ನೇಹಿತರೆ, ಸ್ವಲ್ಪ ಕುಕ್ಕರು ಮತ್ತು ಮಿಕ್ಸಿ ರಿಪೇರಿ ಇತ್ತು, ಅದನ್ನು ಕೂಡ ನಾನು ಮಾಡಿಸ್ಕೊಂಡು ಬಂದೆ. ನನ್ನ ಮಗಳು ಬಂದ್ಬಿಟ್ಟು ಮುಖವಾಡ ತಂದಿದ್ದಾಳಲ್ವ, ಸೊ ಮೇಲ್ಗಡೆ ಪಕ್ಕದ ಮನೆ ಎಲ್ಲ ಹೋಗ್ಬಿಟ್ಟು ಹೆದರಿಸಿ ಹೆದರಿಸಿ ಬರ್ತಾ ಇದ್ದಾಳೆ ಅವ್ರಿಗೆ ಇವ್ರಿಗೆ ಅಂತ ಹೇಳ್ಬಿಟ್ಟು. ನನ್ನ ಮಗ ಅಂತೂ ಸಿಕ್ಕಾಪಟ್ಟೆ ಸ್ಲೀಪಿಂಗ್, ಅವ್ನು ನಿದ್ದೆ ಮಾಡ್ತಿದ್ದಾನೆ. ನಮ್ಮ ಮನೆಯವ್ರು ಬಂದ್ಬಿಟ್ಟು ಫುಲ್ ಬ್ಯುಸಿ ಇದ್ದಾರೆ.
ಮಕ್ಕಳದ್ದು ಸ್ವಲ್ಪ ಬ್ಯಾಗ್ ಹರಿದು ಹೋಗಿತ್ತು, ಅದನ್ನೇ ಅವ್ರು ಸ್ಟಿಚ್ ಮಾಡ್ತಿದ್ದಾರೆ. ಹಾಗೆ ಸ್ನೇಹಿತರೆ, ಮಕ್ಕಳಿಗೆ ಯಾವುದ್ರದ್ದೇ ಆಗಲಿ ವ್ಯಾಲ್ಯೂ ಗೊತ್ತಿರಬೇಕು. ಸೊ ಈ ರೀತಿ ಸ್ಟಿಚ್ ಮಾಡಿಕೊಟ್ಟಾಗ ಅವ್ರಿಗೆ ಮುಂದೆ ಒಂದಿನ ನೆನಪಿರುತ್ತೆ. ಸೊ ಬ್ಯಾಗ್ ಹರಿದಾಗ ನಮ್ಮ ಪಪ್ಪ ಹೊಲಿದು ಕೊಡ್ತಾಯಿದ್ರು ಅಂತ ಹೇಳ್ಬಿಟ್ಟು ಕೇಳಿದ ತಕ್ಷಣ ಕೊಡಿಸೋದು ದೊಡ್ಡ ವಿಷಯ ಅಲ್ಲ, ಸ್ವಲ್ಪ ವ್ಯಾಲ್ಯೂ ಗೊತ್ತಾಗಲಿ ಅನ್ನೋದಷ್ಟೇ. ಹಾಗೆ ಸ್ನೇಹಿತರೆ, ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್.